ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿಗಳಾಗಿದ್ದಾಗ ಸೆಲ್ವಿ Jayalalithaa ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅಕ್ರಮಣವಾಗಿ ಆಸ್ತಿ ಸಂಪಾದನೆ ಮಾಡಿದ ಕೇಸು. ಈ ಕೇಸು 14/6/1996ರಲ್ಲಿ ಡಾಕ್ಟರ್ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅವರು ದೂರು ಕೊಡ್ತಾರೆ. ಅವರು ದೂರು ಕೊಟ್ಟ ಮೇಲೆ ತಮಿಳುನಾಡಲ್ಲಿ DMK secretary ಆಗಿದ್ದಂಥ ಅನ್ಬಳಗನ್ ಅವರು ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾರೆ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಕೇಸ್ ದೂರು ಕೊಟ್ಟಾಗ Jayalalithaa ಅವರು ವಿರೋಧ ಪಕ್ಷ ನಾಯಕಿ ಆಗಿದ್ರು, ಈಗ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಈ ಕೇಸು ಇಲ್ಲಿ ತಮಿಳುನಾಡಲ್ಲಿ ನಡೆದ್ರೆ ಸಾಕ್ಷಿಗಳು ಯಾರು ಬಂದು ಹೇಳಲ್ಲ, ಆದ್ರಿಂದ ಈ ಕೇಸನ್ನು TamilNadu ಬಿಟ್ಟು ಬೇರೆ ರಾಜ್ಯಕ್ಕೆ ವರ್ಗಾವಣೆ ಮಾಡಿ ಅಂತ ಕೇಳ್ಕೊಂಡಾಗ ಅದರಂತೆ ಸುಪ್ರೀಂ ಕೋರ್ಟು ಆ ಕೇಸ್ನ ಪಕ್ಕದಲ್ಲಿರೋ ನಮ್ಮ ಕರ್ನಾಟಕಕ್ಕೆ ಬೆಂಗಳೂರು ಕಳಿಸ್ತಾರೆ. ಬೆಂಗಳೂರಲ್ಲಿ ಕೇಸ್ ನಡೀತಾ ನಡೀತಾ ಕೇಸಲ್ಲಿ ಸುಮಾರು ವರ್ಷಗಳು ನಡೀತದೆ. ನಡೆದು ಅದು ದಿನಾಂಕ 27/9/1914ರಲ್ಲಿ ಆ ಯಮನಿಗೆ ಶಿಕ್ಷೆ ಆಗುತ್ತೆ, 4 ವರ್ಷ ಜೈಲಾಗುತ್ತೆ. ಆ ಜೈಲದ ಜೊತೆಗೆ ಶಶಿಕಲಾ ಮತ್ತು ಇಳವರಸಿ ಮತ್ತು ಇನ್ನೊಬ್ಬ 4 ಜನಕ್ಕಾಗುತ್ತೆ. ಅದಾದಮೇಲೆ ಅವ್ರು Jayalalithaa ಅವ್ರು ಏನು ಮಾಡ್ತಾರೆ, ಹೈಕೋರ್ಟ್ ಮೊರೆ ಬರ್ತಾರೆ. ಇಲ್ಲಿ ಹೈಕೋರ್ಟಲ್ಲಿ ಕೇಸು ಎಲ್ಲ ಪರಿಶೀಲನೆ ಮಾಡಿ ದಿನಾಂಕ 11ನೇ ತಾರೀಕು 5ನೇ ತಿಂಗಳು 2015ರಲ್ಲಿ ಅವ್ರನ್ನ ಬಿಡುಗಡೆ ಮಾಡ್ತಾರೆ. ಅದಾದಮೇಲೆ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹಾಕ್ತಾರೆ. ಸುಪ್ರೀಂ ಕೋರ್ಟಲ್ಲಿ ದಿನಾಂಕ 14/2/1917ರಲ್ಲಿ ಮತ್ತೆ ಅದು ಕನ್ವಿಕ್ಷನ್ ಆಗುತ್ತೆ, 4 ವರ್ಷ ಜೈಲಾಗುತ್ತೆ. ಆದಮೇಲೆ ಈ ಕೇಸಲ್ಲಿ ಸುಮಾರು ಒಂದು 29 ಐಟಮ್ಸು ಅವರು ಸೀಸ್ ಮಾಡಿರ್ತಾರೆ. ಸೀಸ್ ಮಾಡಿದಾಗ ಅದನ್ನೆಲ್ಲನೂ ಕೂಡ ಇಲ್ಲಿ ಒಂದು 100 ಕೋಟಿ ರೂಪಾಯಿ ಅವ್ರಿಗೆ ದಂಡ ಹಾಕ್ತಾರೆ Jayalalithaaಗೆ. ಅದೇ ರೀತಿ ನಮ್ಮ ಸರ್ಕಾರ ಖರ್ಚು ಮಾಡಿದ್ದು 5 ಕೋಟಿ ರೂಪಾಯಿ ಖರ್ಚಾಗಿದೆ, ಅದನ್ನು ಕೊಡ್ಬೇಕಂತ ಹೇಳ್ತಾರೆ. ಹಂಗಾಗಿ ಅವತ್ತಿಂದ ಯಾರು ಕೂಡ ಇದು TamilNadu ಅದು ಕರ್ನಾಟಕ ಅಂತೇಳಿ ಸ್ವಲ್ಪ ನಿಧಾನ ಆದ ಸಂದರ್ಭದಲ್ಲಿ ನಾನು ಅವರಿಗೆ ಲಾ ಡಿಪಾರ್ಟ್ಮೆಂಟ್ಗೆ ನಾನು ಅರ್ಜಿ ಹಾಕ್ಕೊಳ್ತೀನಿ. ಅರ್ಜಿ ಹಾಕ್ಕೊಂಡು ಈ ಕೇಸಲ್ಲಿ ಬೇಗ ತೀರ್ಮಾನ ಮಾಡಬೇಕಂತ ಹೇಳಿದಾಗ ಸರ್ಕಾರದವರು ಕಿರಣ್ ಜವಳಿ ಅಂತ ಒಬ್ಬರನ್ನ ಅಪಾಯಿಂಟ್ ಮಾಡಿ ಸ್ಪೆಷಲ್ ಪ್ರಾಸಿಕ್ಯೂಟರ್ ಆಗಿ ಕೇಸು ಅದು ಈಗ ಸ್ಪೆಷಲ್ ನ್ಯಾಯಾಲಯ, ಸ್ಪೆಷಲ್ ನ್ಯಾಯದ CBI special ನ್ಯಾಯ ಮುಂದೆ ಬಂದು ಅದು ನಿನ್ನೆ ಮತ್ತು ಇವತ್ತು, ಅಂದರೆ 14ನೇ ತಾರೀಕು ನಿನ್ನೆ, ಇವತ್ತು 15ನೇ ತಾರೀಕು ಎಲ್ಲ ತೀರ್ಮಾನ ಮಾಡಿ 29 ಐಟಮಲ್ಲಿ 2 ಐಟಮ್ ಮಾತ್ರ ತಗೊಂಡಿದ್ದಾರೆ ಅವರು. ಯಾವುದಂತ ಹೇಳಿದ್ರೆ ಒಂದು ಚಿನ್ನಾಭರಣ, ಇನ್ನೊಂದು ಆ ದಾಖಲೆ. ದಾಖಲೆ ಅಂತ ಹೇಳಿದ್ರೆ ಸುಮಾರು 1526 ಎಕರೆ ಜಮೀನು ಮತ್ತು ಒಂದು 1040 ಗ್ರಾಮು ಚಿನ್ನ ಬೆಳ್ಳಿ ಇವೆಲ್ಲ ಇದೆ, ಅದನ್ನು ಮಾಡ್ಬೇಕಂತ ಹೇಳ್ತಾರೆ.
ಇನ್ನೊಂದು 27 ಐಟಮ್ ಬಿಟ್ಟಿದ್ದಾರೆ. ಅಂದರೆ 11,344 ಸೀರೆಗಳು, 750 ಜೊತೆ ಚಪ್ಪಲಿಗಳು, 7,255 ಶಾಲು ಮತ್ತು ಇತರೆ ಸುಮಾರು 131 ಸೂಟ್ ಕೇಸ್, ಈ ಥರ 27 ಐಟಮ್ಗಳು ಅಲ್ಲಿ ಭಾಸ್ಕರನ್ ಅಂತ ಒಬ್ಬ PA ಕೈ ಕೊಟ್ಬಿಟ್ಟಿರ್ತಾರೆ. ಅದನ್ನು ಅದು ಕಂಡೀಷನ್ ಏನಂತ ಹೇಳಿದ್ರೆ, ನಿಮ್ಮ ಕೈ ಕೊಟ್ಟಿರ್ತೀನಿ, ಅದು ಯಾವತ್ತು ಬೇಕಾದ್ರೂ ಕೋರ್ಟ್ ಕೇಳಿದಾರೆ ಅದು ನೀವು ಒಪ್ಪಿಸ್ಬೇಕಂತ ಕೊಡ್ತಾರೆ. ಇವತ್ತುವರೆಗೂ ಅದನ್ನು ಯಾರು ಕೂಡ ಕೇಳಿಲ್ಲ. ನಾನು ಒಂದು RTI ಹಾಕ್ಕೊಂಡೆ. ನಾನು ಯಾರಿಗೆ DVAC ಅಂದರೆ Directorate of Vigilance Anti Corruption ಅಂತ ಅವ್ರು ಹಾಕಿದ್ದೀನಿ, ಮತ್ತು DGP of TamilNadu ಅವ್ರಿಗೂ ಹಾಕ್ಕೊಂಡಿದ್ದೀನಿ. ಅದು ಕೂಡಲೇ ಆ ಭಾಸ್ಕರನ್ ಕೈ ಕೊಟ್ಟಿರೋದನ್ನ ತಗೊಂಡು ಸರ್ಕಾರಕ್ಕೆ ಒಪ್ಪಿಸಿ ಅದನ್ನು ಆಕ್ಷನ್ ಮಾಡಿ ದುಡ್ಡನ್ನ ಸರ್ಕಾರ ಉಪಯೋಗ ಮಾಡಲಿ ಅಂತ ಮಾಡಿದ್ದೀನಿ. ಅದನ್ನು ಅದು ಬಂದ ಮೇಲೆ ಇದು ಎರಡನೇ ಅಂತ ಶುರು ಮಾಡ್ತೀನಿ. ಇಷ್ಟು ಇವತ್ತು ಆಗಿದೆ ಇವತ್ತು.